ಕೃಷ್ಣ ಕೈಯೂರಿ ನೀರನ್ನ ಹರಿಬಿಟ್ಟಿರುವಂತಹ ಒಂದು ಸ್ಥಳದಲ್ಲೇ ನಿಂತುಕೊಂಡು ನಾನು ಇವತ್ತು ಇಲ್ಲಿ ಮಾತಾಡ್ತಾ ಇದ್ದೀನಿ.
ಭೀಮ ಗದೆ ಊರಿದು ಅಂತೇಳಿ ಹೇಳ್ತಾರೆ.
ಕಲ್ಲಲ್ಲಿ ಅಚ್ಚಾಗಿದೆ. ಇದು ಭೀಮ ಗದೆಯಿಂದ ಗುದ್ದಿರುವಂತಹ ಸ್ಥಳ.
ಇಲ್ಲಿ ಸ್ನಾನ ಮಾಡಿದರೆ, ಭೀಮನ ಕಟ್ಟೆಗೆ ಬಂದು ತುಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಪ್ರಯಾಗದ ತ್ರಿವೇಣಿ ಸಂಗಮ ಅಂತ ಏನು ಪ್ರಸಿದ್ಧವಾಗಿದೆ, ಪ್ರಯಾಗರಾಜ್ ಅಂತ ಈಗ ಪ್ರಸಿದ್ಧವಾಗಿರುವಂಥದ್ದು, ಅಲ್ಲಿ ಸ್ನಾನ ಮಾಡಿದ ಫಲ ಈ ಒಂದು ಸ್ಥಳದಲ್ಲಿ ಸ್ನಾನ ಮಾಡಿದರೆ ಸಿಗ್ತದೆ ಎಂಬುದಾಗಿ ವಿಶೇಷವಾದಂತಹ ಸ್ಥಳ ಮಹಿಮೆ ಇದೆ.
ಓ, ಇಲ್ಲೂ ಇದೆ
ಹೌದೌದು. ನೋಡಿ, ಇದು ಬಸವ, ಈಶ್ವರ, ಬಸವ ಈಶ್ವರ
ನೋಡಿ, ಇದು ಬಸವ. ಹಾ ಹಾ ಹಾ
ಇಲ್ಲೂ ಇದೆ
ಇಲ್ಲಿ
ಓಕೆ
ಬರಹಗಳಿದೆ ಇದ್ರ ಮೇಲೆ.
ನೋಡಿ, ಇಲ್ಲೆಲ್ಲ ಬರೆದಿಟ್ಟಿದ್ದಾರೆ ಅವರು.
ಹಾ ಹಾ ಓಕೆ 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 ಹಾಂ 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 ಓಕೆ ಅಲ್ಲೂ ಇದೆ ಶಿವಲಿಂಗ.
ನೋಡಿ ಇಲ್ಲಿ ಎಲ್ಲ ಬರವಣಿಗೆ ಮಾಡಿದ್ದಾರೆ, ಎಲ್ಲ ಬರವಣಿಗೆ ಮಾಡಿದ್ದಾರೆ, ಇಲ್ಲೆಲ್ಲ ಬರೆದಿದ್ದಾರೆ.
ಹ್ಞೂ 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 ಓಕೆ ಓಕೆ
ಎಲ್ಲ ಈಶ್ವರಲಿಂಗ.
ತಮಿಳುನಾಡಿನಲ್ಲಿ ಪಳನಿಯಲ್ಲಿ ಈ ತರದ ವಿಗ್ರಹ ಇದೆ.
ಹಾಂ ಹಾಂ ಓಕೆ
ಅಲ್ಲಿ ಮುರುಗನ್ ಅಂತ ಕರೀತಾರೆ. ನಮ್ಮಲ್ಲಿ ಇದಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಕರಿತೀವಿ.
ಹಾಂ ಹಾಂ
ನಾನು ಈ ಕರ್ನಾಟಕದ ಭಾಗದಲ್ಲಿ ನೋಡಿದಂಥ ವಿಗ್ರಹ ಅಂದ್ರೆ ಇದೇ ಗಂಗಾಧರೇಶ್ವರ ದೇವಸ್ಥಾನದ ಒಳಗಡೆ ಒಳಗಡೆ ಮಾತ್ರ, ಇಲ್ಲಿ ಮಾತ್ರ ಇರೋದು.
ಒಳಗಡೆ ಮಾತ್ರ, ಇಲ್ಲಿ ಮಾತ್ರ ಇರೋದು.
ಚಂದ್ರಗ್ರಹಣ ಬಂದಾಗ ನಾವು ಚಂದ್ರಗ್ರಹಣ ಮುಗಿದ ನಂತರ ನದಿಯಲ್ಲಿ ಸ್ನಾನ ಮಾಡಿ ಬಂದು ಈ ಕಾಳಿಂಗನಿಗೆ ನಮಸ್ಕಾರ, ಬಾಲವನ್ನು ಮುಟ್ಟಿ ನಮಸ್ಕರಿಸಿದಾಗ ನಮಗೆ ಯಾವುದೇ ಗ್ರಹಚಾರ ದೋಷಗಳಿದ್ರು ಪರಿಹಾರ ಆಗತ್ತೆ ಅಂತ ಹಿಂದಿನವರು ಮಾಡಿಟ್ಟಿದ್ದು.
ಹಾಂ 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 ಓಕೆ.
ಇಲ್ಲಿ ಪಾಂಡವರು ಪೂಜೆ ಮಾಡಿದ ಸೀತಾ ಲಕ್ಷ್ಮಣ ಸಮೇತ ರಾಮಚಂದ್ರ ದೇವರಿದ್ದಾರೆ. ಐದು ಸಾವಿರದ ಹಿಂದೆ ಅದ್ಭುತವಾದ ತಂತ್ರಜ್ಞಾನ ಇಲ್ಲಿರುವಂಥದ್ದು. ನಾವು ಆ ಸೇತುವಿನ ಬಳಿ ಹೋಗಿ ನೋಡಿದರೆ ನಮ್ಮ ಹೊಸದಾಗಿ ಕಟ್ಟಿದಂತಹ ಎಲ್ಲ ಸೇತುವಿನಲ್ಲಿ ಸಮಸ್ಯೆ ಹೂಳು ತುಂಬುತ್ತದೆ ಅಂತ. ಆದರೆ ಈ ಭೀಮ ಸೇತುವಿನಲ್ಲಿ ಎಂದೂ ಕೂಡ ಹೂಳು ಅನ್ನುವುದೇ ಇಲ್ಲ.
ಕೃಷ್ಣ ಪರಮಾತ್ಮ ಮೂರು ಬೆರಳಿಂದ ಇದನ್ನ ಆಣೆಕಟ್ಟನ್ನು ಹೊಡೆದಿರ್ತಕ್ಕಂಥದ್ದು ಒಂದು ಕುರುಹು ಇದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ತೀರ್ಥಹಳ್ಳಿಗೆ ಬಂದಿದ್ದೀನಿ. ಇವತ್ತು ನಿಮಗೊಂದು ಬ್ಯೂಟಿಫುಲ್ ಪ್ಲೇಸನ್ನು ತೋರಿಸ್ತೀನಿ. ಈ ಒಂದು ಸ್ಥಳದ ಐತಿಹ್ಯವನ್ನು ಹೇಳಬೇಕು ಅಂತಾನೆ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ನಾನೀಗ ಸದ್ಯಕ್ಕಿರೋದು ಭೀಮನ ಕಟ್ಟೆಯಲ್ಲಿ. ನನ್ನ ಹಿಂದೆ ಒಂದು ನದಿ ಕಾಣಿಸ್ತಿದೆ ನೋಡಿ, ಇದು ಕೃಷ್ಣನ ಕೈ ಬೆರಳಿನ ಅಚ್ಚಿರುವಂಥ ಹೊಳೆ ಅಂತಾನೂ ಕೂಡ ಕರೀತಾರೆ. ಪಂಚ ಪಾಂಡವರು ನಿರ್ಮಿಸಿರುವಂತಹ ಐದು ಶಿವನ ದೇವಾಲಯಗಳಿದೆ. ಅದ್ರ ಜೊತೆಗೆ ನೋಡಿ, ಇಲ್ಲಿ ಭೀಮ ಗದೆಯಿಂದ ಗುದ್ದಿರುವಂಥ ಒಂದು ಸ್ಥಳ ಅಂತೆ ಇದು. ಇವತ್ತಿಗೂ ಕೂಡ ಹಿಂಗೆ ಇದೆ, ಅಂದ್ರೆ ಕಲ್ಲಲ್ಲಿ ಅಚ್ಚಾಗಿದೆ. ಇದು ಭೀಮ ಗದೆಯಿಂದ ಗುದ್ದಿರುವಂಥ ಸ್ಥಳ. ನೋಡಿ, ಇಲ್ಲಿ ಮುಂದಕ್ಕೆ ಬಂದ್ರೆ ನಿಮಗೆ ಆಂಜನೇಯ ಇರ್ಬೋದು, ಗಣಪತಿ ಇರ್ಬೋದು, ಮತ್ತೆ ಅನೇಕ ಶಿವಲಿಂಗಗಳು ಕಾಣಿಸುತ್ತೆ. ಈಗ ನದಿ ಹರಿತಿರೋದನ್ನ ಸ್ವಲ್ಪ ಗಮನ ಇಟ್ಟು ನೋಡಿ, ಅಂದ್ರೆ ಇದು ಮೇಲ್ಗಡೆಯಿಂದ ನೋಡಿದ್ರೆ ಇನ್ನೂ ಸೂಪರ್ ಆಗಿ ಕಾಣಿಸುತ್ತೆ. ಮೂರು ಕೈ ಬೆರಳಿನ ಆಕೃತಿಯಲ್ಲಿ ಇವತ್ತಿಯೂ ಕೂಡ ನೀರು ಹರಿದು ಹೋಗುತ್ತೆ. ಸೊ ಇಲ್ಲಿನ ಒಂದು ಕಂಪ್ಲೀಟ್ ಆದ ಸ್ಟೋರಿಯನ್ನ ನಿಮ್ಗೆ ತೋರಿಸ್ಬೇಕು. ಅದಕ್ಕೂ ಮುಂಚೆ ನಿಮಗೆ ಇಲ್ಲಿ ಇರುವಂತಹ ಭೀಮೇಶ್ವರನ ದರ್ಶನ ಮಾಡಿ ಇಲ್ಲಿನ ಪೂರ್ತಿ ಒಂದು ಐತಿಹ್ಯವನ್ನ ಇಲ್ಲಿನ ಪುರೋಹಿತರಿಂದ ನಾನು ಇವತ್ತು ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಕಂಪ್ಲೀಟ್ ಆಗಿ ಈ ವಿಡಿಯೋನ ನೋಡಿ. ತೀರ್ಥಹಳ್ಳಿಯ ಸುತ್ತಮುತ್ತ ಯಾರೇ ಇದ್ರೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲೊಕೇಶನ್ ಅನ್ನ ಕೊಟ್ಟಿರ್ತೀನಿ, ಒಮ್ಮೆ ಇಲ್ಲಿಗೆ ಬನ್ನಿ. ನಮಸ್ತೆ, ಹೇಗಿದ್ರಿ ಸರ್?
ನಮಸ್ಕಾರ, ಚೆನ್ನಾಗಿದೆ.
ನಿಮ್ಮ ಪೂರ್ಣ ಹೆಸರು?
ಅವಿನಾಶ್ ಭಟ್ಟ Bhimanakatte.
ಓಕೆ, Bhimanakatte ಇದು ಭೀಮೇಶ್ವರ ದೇವಸ್ಥಾನ.
ಹಾಂ, ಹೌದು ಹೌದು
ಪಂಚ ಪಾಂಡವರು ಐದು ದೇವಸ್ಥಾನವನ್ನ ನಿರ್ಮಿಸ್ತಾರೆ. ಅದು ಐದು ದಿಕ್ಕಲ್ಲಿ ಐದು ದೇವಸ್ಥಾನ ಇಲ್ಲಿದೆ ಅನ್ನೋದು ಗೊತ್ತಾಯ್ತು.
ಹೌದು
ಒಂದು ಇಲ್ಲಿದೆ, ಒಂದು ಅಲ್ಲಿದೆ, ಒಂದು ಅಲ್ಲೆಲ್ಲೋ ಇದೆ ಎಲ್ಲ ಹೇಳಿದ್ರು.
ಹೌದು, ಖಂಡಿತ ಹೌದೌದು. ಭೀಮೇಶ್ವರ, ಗಂಗಾಧರೇಶ್ವರ, ಆಮೇಲೆ ಉಮಾಮಹೇಶ್ವರ, ಶಂಕರನಾರಾಯಣ, ಗಂಗಾ ವಿಶ್ವೇಶ್ವರ.
ಹಾ ಹಾ ಓಕೆ ಹಾ ಹಾ
Bhimanakatte ಊರಿನ ಹೆಸರು ಕೇಳಿದಾಗ ವಿಶಿಷ್ಟವಾದಂತಹ ಒಂದು ಹಿನ್ನೆಲೆ ಈ ಊರಿಗಿರಬೇಕು ಅಂತ ಅನಿಸ್ತದೆ. ಹೆಸರು ಬರಬೇಕು ಅಂದ್ರೆ ಕಾರಣ ಇರಬೇಕು, ಸುಮ್ಮನೆ ಹೆಸರು ಬರುವುದಿಲ್ಲ. Bhimanakatte ಅಂದರೆ ತುಂಗಾ ನದಿಗೆ ಅಡ್ಡವಾಗಿ ಭೀಮಸೇನ ದೇವರು ನಿರ್ಮಿಸಿದಂತಹ ಸೇತು, ಕನ್ನಡದಲ್ಲಿ ಅದೇ ಕಟ್ಟೆ. ಹಾಗಾಗಿ ಭೀಮ ಕಟ್ಟಿದ ಕಟ್ಟೆ ಅದು Bhimanakatte.
ಈ ದೇವಸ್ಥಾನ ಪೂರ್ಣ ಪ್ರಮಾಣದಲ್ಲಿ ನಿರ್ಮಾಣ ಆಗಿದ್ದು ಯಾವಾಗ ಹಾಗಾದ್ರೆ?
ಪೂರ್ಣ ಪ್ರಮಾಣ ಪ್ರಮಾಣದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಶಿವಪ್ಪ ನಾಯಕನ ಕಾಲದಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಯಿತು.
ಹಾ ಹಾ ಓಕೆ
ಅಂದರೆ ಅದಕ್ಕಿಂತ ಹಿಂದೆ ಇರ್ಬೋದು, ಶಿಥಿಲ ಆಗಿರ್ಬೋದು. ಯಾಕೆಂದರೆ ಐದು ಸಾವಿರ ವರ್ಷದ ಹಿಂದೆ ಭೀಮ ಪ್ರತಿಷ್ಠಾಪನೆ ಮಾಡಿದ ಈಶ್ವರಲಿಂಗನ.
ಹಾ ಹಾ ಎಸ್ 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 ಎಸ್
ಆ ನಂತರ ದೇವಸ್ಥಾನ ನಿರ್ಮಾಣ ಆಗಿರ್ಬೋದು, ಸರಿಯಾಗಿ ಮಾಹಿತಿ ಇಲ್ಲ.
ಹಾ ಹಾ
ಆ ನಂತರ ಈ ಇರ್ತಕ್ಕಂಥ ದೇವಸ್ಥಾನವನ್ನು ಶಿವಪ್ಪ ನಾಯಕ ನಿರ್ಮಾಣ ಮಾಡ್ದ.
ಹ್ಮ್ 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 ಮತ್ತೆ ಇದರ ಹಿನ್ನೆಲೆ ಏನು? ಈಗ ಪಾಂಡವರು ವನವಾಸದಲ್ಲಿ ಇದ್ದಾಗ ಇಲ್ಲಿ ಬಂದಿದ್ರು, ಇಲ್ಲೇ ಇದ್ರು, ತಂಗಿದ್ರು ಅನ್ನೋದೆಲ್ಲ.
ಸರಿ ಸರಿ ಸರಿ, ಹೌದು, ಖಂಡಿತವಾಗಿ ಬಂದಿದ್ದರು.
ಹಾ ಓಕೆ, ಅದರ ಕಥೆ ಏನು ಅಂತ?
ಹಾಂ, ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ತುಂಗಾ ಮತ್ತು ಮಾಲ್ತಿ ನದಿಯ ಸಂಗಮ ಆಗತ್ತೆ ಅಲ್ಲಿ.
ಹಾ ಹಾ ಅಲ್ಲಿ ಆ ಮೂಲೆಯಲ್ಲಿ.
ಹೌದು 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 ಹೌದು.
ಓ, ಎರಡೂ ನದಿ ಈ ತರ ಒಂದು ಶೇಪಲ್ಲಿ ಹೋಗುತ್ತೆ.
ಹಾಂ, ಈ ಕಡೆಯಿಂದ ಬರ್ತಾ ಇದೆ ನೋಡಿ, ಅದು ಶೃಂಗೇರಿಯಿಂದ ಬರ್ತಕ್ಕಂಥದ್ದು ತುಂಗಾ ನದಿ.
ಓಕೆ ಓಕೆ
ಈ ಕಡೆಯಿಂದ ಬರ್ತಾ ಇರ್ತಕ್ಕಂಥದ್ದು ಮಾಲ್ತಿ ನದಿ. ಇದು ಆಗುಂಬೆಯಲ್ಲಿ ಹೊಟ್ಟಿ ಇಲ್ಲಿ ಬಂದ ಒಟ್ಟಾಗತ್ತೆ ಇದು.
ಹ್ಮ್ ಹ್ಮ್ ಹಾ ಓಕೆ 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 ಆಗುಂಬೆಯಲ್ಲಿ ಹುಟ್ಟಿ ಏನು?
ಹಾಂ, ಅಂದರೆ ಇದು ಸಂಗಮ ಕ್ಷೇತ್ರನೂ ಕೂಡ ಹೌದು. ಇದು ಸ್ಥಳ ಪುರಾಣ ಅಂತಕ್ಕಂಥದ್ದು ಸ್ಕಂದ ಪುರಾಣದ ಸಹ್ಯಾದ್ರಿ ಕಣದ ತುಂಗಾತೀರ ಮಹಾತ್ಮೆಯಲ್ಲಿ ಇದರ ವರ್ಣನೆ ಮಾಡಿದ್ದಾರೆ.
ಹಾ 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 ಹ್ಮ್
ಈ ಪಾಂಡವರು ವನವಾಸ ಕಾಲದಲ್ಲಿ ಕೌಲೆದುರ್ಗ ಸ್ಥಾನಕ್ಕೆ ಬರ್ತಾರೆ. ಅವರು ಬಂದಾಗ ಅಲ್ಲಿ ಅವರು ವಾಸ ಮಾಡ್ತಾರೆ ಅಲ್ಲಿ ಠಿಕಾಣಿ.
ಓಕೆ ಹಾ ಓಕೆ ಕವಲೆದುರ್ಗ ಅಂದ್ರೆ ಆ ಕೋಟೆ.
ಹೌದು, ಇಲ್ಲಿ ಎಂಟು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ Kavaledurga ಅಂತ ಹೇಳಿ, ಅದಕ್ಕೆ ಭುವನಗಿರಿ ಅಂತ ಕೂಡ ಕರೀತಾರೆ ಅದು.
ಹಾ Kavaledurga. Okay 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 ಹಾ ಹಾ
ಅವಾಗ ಅಲ್ಲಿ ವಾಸ ಮಾಡಿದಾಗ ಅವರ ನೀರಿನ ಸಮಸ್ಯೆ ಉಂಟಾಗ್ತದೆ. ಆ ಭಾಗಕ್ಕೆ ನೀರಿನ ಸಮಸ್ಯೆ ನೀಗಿಸ್ಕೋಸ್ಕರವಾಗಿ ದ್ರೌಪದಿ ಭೀಮನಿಗೆ ಹೇಳ್ತಾರೆ, ಇಲ್ಲಿ ಹತ್ರಲ್ಲೇ ತುಂಗಾ ನದಿ ಹರಿತಾ ಇದೆ, ಆ ನದಿನ ಈ ಕಡೆ ತಿರ್ಸ್ಬಿಟ್ಟು ಕವಲೆದುರ್ಗ ಮುಖಾಂತರ ನದಿ ಹರಿವು ಮಾಡ್ಬೋದು ಅಂತ ಮಾಡುವಂತ ಭೀಷ್ ಭೀಮನಿಗೆ ದ್ರೌಪದಿ ಹೇಳ್ತಾಳೆ.
ಹಾ
ಹಾಗೆ ಭೀಮಸೇನ ದೇವರು ಸಂಕಲ್ಪ ಮಾಡ್ತಾರೆ, ಈ ತುಂಗಾ ನದಿಗೆ ಅಡ್ಡವಾಗಿ ಕಟ್ಟೆ ನಿರ್ಮಾಣವನ್ನು ಮಾಡ್ತೇನೆ. ಅದು ಸಂಕಲ್ಪ ಬಹಳ ವಿಚಿತ್ರವಾದ ಸಂಕಲ್ಪ. ಅವರು ತಮಗೆ ತಾವೇ ಒಂದು ನಿಯಮ ಮಾಡಿಕೊಳ್ಳುತ್ತಾರೆ. ನಾನು ಇವತ್ತು ಸಂಜೆ ಕೆಲಸವನ್ನು ಆರಂಭ ಮಾಡ್ತೇನೆ, ಮಾ ಮರುದಿನ ಬೆಳಿಗ್ಗೆ ಕೋಳಿ ಕೂಗುವುದು ಕೇಳಿದರೆ, ಅಂದರೆ ಸೂರ್ಯೋದಯಕ್ಕಿಂತ ಸ್ವಲ್ಪ ಮೊದಲು ಕೋಳಿ ಕೂಗುವಂಥದ್ದು, ಆ ಕೋಳಿ ಕೂಗುವುದು ಕೇಳಿದರೆ ಕೆಲಸ ನಿಲ್ಲಿಸ್ತೇನೆ ಅಂತ. ಎಲ್ಲಿ ಭೀಮಸೇನ ದೇವರು ಕಟ್ಟೆ ನಿರ್ಮಾಣ ಮಾಡ್ತಾ ಇದ್ದಾರೋ ಆ ಒಂದು ಜಾಗದಿಂದ ಇನ್ನೂರು ಮೀಟರ್, ಹೆಚ್ಚು ಕಮ್ಮಿ ಇನ್ನೂರು ಮೀಟರ್ ಮುಂದೆ ದೂರ್ವಾಸರ ಆಶ್ರಮ. ನಾವೀಗಲೂ ಕೂಡ ದೂರ್ವಾಸರ ಗಡ್ಡೆ ಅನ್ನೋ ಜಾಗವನ್ನು ನೋಡ್ತೇವೆ. ಅಲ್ಲಿ ಹಿಂದೆ ದೂರ್ವಾಸರ ಆಶ್ರಮವಿತ್ತು. ದೂರ್ವಾಸರು ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಸೂರ್ಯೋದಯಕ್ಕಿಂತ ಒಂದೂವರೆ ಗಂಟೆ ಮೊದಲು ಹೆಚ್ಚು ಕಮ್ಮಿ ಆ ಮುಹೂರ್ತಕ್ಕೆ ಬ್ರಾಹ್ಮಿ ಮುಹೂರ್ತ ಅಂತ ಹೇಳುವಂಥದ್ದು. ಆ ಯತಿಗಳಿಗೆ, ಸಾಧಕರಿಗೆ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಅನುಷ್ಠಾನ ಮಾಡಿಕೊಳ್ಳಬೇಕು ಅಂತ ನಿಯಮ ಇದೆ.
ದೂರ್ವಾಸರು ನದಿ ತೀರಕ್ಕೆ ಬಂದಿದ್ದಾರೆ. ಹಿಂದಿನ ದಿನ ನೀರಿನಲ್ಲಿ ಯಾವ ಒಂದು ವೇಗವಿತ್ತು ಆ ವೇಗ ಇವತ್ತು ಕಾಣ್ತಾ ಇಲ್ಲ. ನೀರಿನ ಪ್ರಮಾಣದಲ್ಲೂ ಕಡಿಮೆಯಾಗಿದೆ. ಯಾಕೆ ಅಂತ ಆಲೋಚನೆ ಮಾಡ್ತಾರೆ. ಭೀಮಸೇನ ದೇವರು ಕಟ್ಟೆ ನಿರ್ಮಾಣ ಮಾಡೋದು ಕಾಣ್ತಾ ಇದೆ. ನೇರವಾಗಿ ಭೀಮಸೇನ ದೇವರಲ್ಲಿ ಯಾವ ಮಾತನ್ನು ಹೇಳದೆ ದೂರ್ವಾಸರು ಆಲೋಚನೆ ಮಾಡ್ತಾರೆ, ಒಂದೊಮ್ಮೆ ಭೀಮಸೇನ ದೇವರಿಗೆ ಕಟ್ಟೆ ನಿರ್ಮಾಣ ಪೂರ್ಣವಾದರೆ ನೀರು, ಆ ನೀರಿನ ಫೋರ್ಸ್ ಕಡಿಮೆ ಆಗ್ತದೆ. ನೀರಿನಲ್ಲಿ ಫೋರ್ಸ್ ಇಲ್ಲ ಅಂದ್ರೆ ತುಂಬ ದೂರ ಹರಿದು ಹೋಗುವುದಿಲ್ಲ. ಈ ನೀರನ್ನು ಆಶ್ರಯಿಸಿರುವಂತಹ ಪ್ರಾಣಿ ಸಂಕುಲದ ಕಥೆ ಏನು ಎಂಬುದಾಗಿ ಆಲೋಚನೆ ಮಾಡಿ ಆ ಭೀಮಸೇನ ದೇವರನ್ನು ನಿಯಂತ್ರಣ ಮಾಡುವ ಶಕ್ತಿ ಕೃಷ್ಣ. ಹಾಗಾಗಿ ಕೃಷ್ಣನಿಗೆ ಒಂದು ಅಪ್ಲಿಕೇಶನ್ ಹಾಕ್ತಾರೆ, ಸ್ವಾಮಿ, ಭೀಮಸೇನ ದೇವರು ನಿರ್ಮಾಣ ಮಾಡುವ ಈ ಕಟ್ಟೆಯಿಂದ ಈ ರೀತಿಯಾಗಿ ಇಡೀ ಜೀವ ಸಂಕುಲಕ್ಕೆ ಸಮಸ್ಯೆ ಆಗ್ತದೆ ಅಂತ. ಕೃಷ್ಣ ದೂರ್ವಾಸರ ಪ್ರಾರ್ಥನೆಯನ್ನು ನೋಡ್ತಾನೆ. ನನ್ನಾಶ್ರಮಕ್ಕೆ ನೀರು ಬರ್ತಾ ಇಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿಲ್ಲ, ಜೀವ ಸಂಕುಲದ ಒಂದು ಸಂಕಟಕ್ಕೆ ಕಾರಣಕ್ಕೆ ಪ್ರಾರ್ಥನೆ ಮಾಡಿದ್ದಾರೆ ಅಂತ. ಈ ಕಡೆಯಲ್ಲಿ ಭೀಮಸೇನ ಸಂಕಲ್ಪ ಏನಿದೆ, ಕೋಳಿ ಕೂಗಿದರೆ ನಾನು ಕೆಲಸ ನಿಲ್ಲಿಸ್ತೇನೆ ಅಂತ. ಅದಕ್ಕನುಗುಣವಾಗಿ ತಾನು ಕೃಷ್ಣ ಕೋಳಿ ರೂಪದಲ್ಲಿ ಕೂಗ್ತಾನೆ. ನಾವೀಗ ತೀರ್ಥಹಳ್ಳಿಯಿಂದ ಈ ಒಂದು ಜಾಗಕ್ಕೆ ಬರುವಾಗ ಬಲಭಾಗದಲ್ಲಿ ದೊಡ್ಡ ಬೆಟ್ಟ ಕಾಣ್ತದೊಂದು, ಅದಕ್ಕೆ ಕೋಳಿಕಾಲು ಗುಡ್ಡ ಅಂತ ಹೆಸರು. ಕೃಷ್ಣ ತಾನು ನಿಂತು ಕೂಗಿದ ಸ್ಥಳ. ಭೀಮಸೇನ ದೇವರಿಗೆ ಆ ಕೋಳಿಯ ಕೂಗು ಕೇಳಿದೆ, ಕೆಲಸ ನಿಲ್ಲಿಸ್ತಾರೆ, ನಿಲ್ಲಿಸಿ ಆಲೋಚನೆ ಮಾಡ್ತಾರೆ, ಇನ್ನೂ ಕೂಡ ಸಮಯವಾಗಿಲ್ಲ, ತತ್ಪೂರ್ವದಲ್ಲಿ ಹೇಗೆ ಕೋಳಿ ಕೂಗಿತು? ಆ ಕೃಷ್ಣ ಪ್ರತ್ಯಕ್ಷನಾಗಿ ಹೇಳ್ತಾನೆ, ನೋಡಪ್ಪ, ನೀನು ನಿರ್ಮಿಸುವಂತಹ ಈ ಸೇತುವಿನಿಂದ ಈ ರೀತಿಯಾಗಿ ಜೀವ ಸಂಕುಲಕ್ಕೆ ಸಮಸ್ಯೆ ಆಗ್ತದೆ ಎಂಬುದನ್ನ ಭೀಮಸೇನ ದೇವರಲ್ಲಿ ಆ ಕೃಷ್ಣ ಹೇಳ್ತಾನೆ. ಮೂರು ಕಡೆಯಲ್ಲಿ ನೀರು ಹೋಗುವ ವ್ಯವಸ್ಥೆ ಮಾಡಿಕೊಡುವಂತ. ಅದರಂತೆ ಭೀಮಸೇನ ದೇವರು ಈ ಒಂದು ಸೇತು ನಿರ್ಮಾಣ ಮಾಡಿದ್ದರು. ಅದು ಕೆಲಸ ಮುಗೀತಾ ಬಂದಿತ್ತು. ತಾವು ಮೂರು ಕಡೆಯಲ್ಲಿ ನೀರು ಹರಿದು ಹೋಗುವ ವ್ಯವಸ್ಥೆ ಮಾಡಿಕೊಡ್ತಾರೆ. ಹಾಗಾಗಿ ಆ ನದಿ ಸ್ನಾನವೇ ವಿಶೇಷ. ಅದಕ್ಕೂ ಮಿಗಿಲಾಗಿ ತುಂಗಾ ಮತ್ತೆ ಇಲ್ಲಿ ಆಗುಂಬೆಯಲ್ಲಿ ಹುಟ್ಟಿ ಹರಿಯುವಂತಹ ಮಾಲತಿ ಎಂಬ ನದಿಯ ಸಂಗಮವಾಗ್ತದೆ. ನದಿ ವಿಶೇಷ, ಸಂಗಮ ಇನ್ನೂ ವಿಶೇಷ. ಅದಕ್ಕೂ ಮಿಗಿಲಾಗಿ ಭೀಮಸೇನ ದೇವರು ನಿರ್ಮಾಣ ಮಾಡಿರುವ ಕಟ್ಟೆ. ಇಲ್ಲಿ ಸ್ನಾನ ಮಾಡಿದರೆ, ಭೀಮನ ಕಟ್ಟೆಗೆ ಬಂದು ತುಂಗಾ ನದಿಯಲ್ಲಿ ಸ್ನಾನ ಮಾಡಿದರೆ ಪ್ರಯಾಗದ ತ್ರಿವೇಣಿ ಸಂಗಮ ಅಂತ ಏನು ಪ್ರಸಿದ್ಧವಾಗಿದೆ, ಪ್ರಯಾಗರಾಜ್ ಅಂತ ಈಗ ಪ್ರಸಿದ್ಧವಾಗಿರುವಂಥದ್ದು, ಅಲ್ಲಿ ಸ್ನಾನ ಮಾಡಿದ ಫಲ ಈ ಒಂದು ಸ್ಥಳದಲ್ಲಿ ಸ್ನಾನ ಮಾಡಿದರೆ ಸಿಗ್ತದೆ ಎಂಬುದಾಗಿ ವಿಶೇಷವಾದಂತಹ ಸ್ಥಳ ಮಹಿಮೆ ಇದೆ.
ಕೃಷ್ಣ ಪರಮಾತ್ಮ ಮೂರು ಬೆರಳಿಂದ ಇದನ್ನ ಅಣೆಕಟ್ಟನ್ನು ಒಡೆದಿರ್ತಕ್ಕಂಥದ್ದು ಒಂದು ಕುರುಹು ಇದು.
ಓಹೋ ಹೋ. ಈಗ ಮೇಲಿಂದ ನೋಡಿದ್ರೆ ಮೂರು ಕಡೆ ನೀರು ಹೋಗ್ತಾ ಇದೆ, ಅದು ಮೂರು ಬೆರಳುಗಳು ಅಚ್ಚಾಗಿರೋದು.
ಹೌದು ಹೌದು ಹೌದು, ಗಂಗಾ ಯಮುನಾ ಸರಸ್ವತಿ ಅಂತ ಹೇಳ್ಬಿಟ್ಟು ಹ್ಮ್ ಮೂರು ಕಡೆಯಿಂದ ನೀರು ಹೋಗ್ತಾ ಇದೆ ಇದೀಗ.
ಓಹೋ ಹೋ ಹೋ. ಓಕೆ ಓಕೆ. ಈಗ ಬಹುಶಃ ಇದು ಸ್ವಲ್ಪ ಜಾಸ್ತಿ ನೀರಿರೋದ್ರಿಂದ ನಮ್ಗಷ್ಟು ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ, ಖಂಡಿತ ಗೊತ್ತಾ ಅಲ್ಲ.
ಕಡಿಮೆ ನೀರಿದ್ರೆ ಬಹುಶಃ ಕರೆಕ್ಟಾಗಿ ಕಾಣಿಸುತ್ತೆ.
ನೀವು ಮೇಲ್ಗಡೆ ನಿಂತು ನೋಡಿದ್ರು ಕೂಡ ಇದು ಸ್ಪಷ್ಟವಾಗಿ ನಿಮಗೆ ಗೊತ್ತಾಗತ್ತೆ, ಮೂರು ಸೀಳುವಲ್ಲಿ ನೀರು ಹೋಗ್ತಾ ಇದೆ.
ಹಾ, ಓಕೆ ಓಕೆ. ಅವತ್ತಿಂದ ಇವತ್ತಿನವರೆಗೆ ಹಿಂಗೆ ಇದೆ.
ಇತ್ತೀಚಿನ ದಿನಗಳಲ್ಲಿ ಹೊಳೆ ಸ್ವಲ್ಪ ಆ ಕಡೆ ಮಣ್ಣನ್ನು ಕೊರೆದ್ಬಿಟ್ಟು ಅಲ್ಲಿ ಪ್ರವಾಹ ಆಗಿ ಆ ಕಡೆಯಿಂದ ಸ್ವಲ್ಪ ಹೋಗ್ತಾ ಇದೆ.
ಹಾಂ ಹಾಂ ಹಾಂ.
ಒಟ್ಟಾರೆ ಇಲ್ಲಿ ಹರಿತಾ ಇರೋದು ಮೂರೇ. ಈಗ ಅಣೆಕಟ್ಟೆ ಮೇಲೆ ಏನು ಹರಿತಾ ಇದೆ ಅದು ಮೂರೇ, ಹ್ಮ್ ಮೂರು ಪ್ರವಾಹ ಹೋಗ್ತಾ ಇದೆ.
ಓ ಹೋ ಹೋ ಹೋ. ಮೂರು ಬೆರಳು. ಹಾಂ ಹಾಂ ಹಾಂ.
ಭೀಮ ಗದೆ ಊರಿದು ಅಂತ ಹೇಳಿ ಹೇಳ್ತಾರೆ.
ಇದು ಭೀಮಾ ಊರಿರುವಂತಹ ಗದೆಯ ಒಂದು ಚಿತ್ರಣ.
ಚಿತ್ರ ಚಿತ್ರ
ಬಹುಶಃ ಕಲ್ಲು ಅಡಿಗಡೆ ಹೋಗಿದೆ, ಅಲ್ಲಿ ಭೀಮ ಗದೆ ಊರಿದ್ದಾನೆ ಅನ್ನುವಂಥ ಒಂದು ಪ್ರತೀತಿ ಇದೆ.
ಹೌದು ಹೌದು
ಅದು ಮೊದಲಿಂದ ಹಿಂಗೆ ಇತ್ತಿದು. ಹ್ಮ್, ಓಕೆ.
ಹೌದು ಹೌದು ಖಂಡಿತ ಅಲ್ಲ.
ನೋಡಿ, ಗಂಗಾಧರೇಶ್ವರ ದೇವಾಲಯದ ಒಳಭಾಗದಲ್ಲಿದ್ದೀನಿ. ನೋಡಿ, ಇಲ್ಲೊಂದು ವಿಗ್ರಹ ಇದೆ. ಇದು ವಿಶೇಷದಲ್ಲಿ ವಿಶೇಷ ಅಂತ ಹೇಳ್ಬೋದು.
ತಮಿಳುನಾಡಿನಲ್ಲಿ ಪಳನಿಯಲ್ಲಿ ಈ ಥರದ ವಿಗ್ರಹ ಇದೆ.
ಹಾ ಹಾ, ಓಕೆ.
ಅಲ್ಲಿ ಮುರುಗನ್ ಅಂತ ಕರೀತಾರೆ, ನಮ್ಮಲ್ಲಿ ಇದಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಕರಿತೀವಿ.
ಹಾ ಹಾ.
ನಾನು ಈ ಕರ್ನಾಟಕದ ಭಾಗದಲ್ಲಿ ನೋಡಿದಂಥ ವಿಗ್ರಹ ಅಂದರೆ ಇದೇ ಗಂಗಾಧರೇಶ್ವರ ದೇವಸ್ಥಾನದ ಒಳಗಡೆ ಒಳಗಡೆ ಮಾತ್ರ, ಇಲ್ಲಿ ಮಾತ್ರ ಇರೋದು.
ಒಳಗಡೆ ಮಾತ್ರ, ಇಲ್ಲಿ ಮಾತ್ರ ಇರೋದು.
ಪಳನಿ ಬಿಟ್ಟರೆ ಈ ಇದನ್ನ ಕಲ್ಲಿನ ಶಿಲೆಯಲ್ಲಿ ಇರೋಂಥ ದೇವತೆ ಇಲ್ಲೇ ಇರೋದು ಸುಬ್ರಹ್ಮಣ್ಯಂದು.
ತಮಿಳ್ನಾಡು ಬಿಟ್ರೆ ಇಲ್ಲೇ ಇರೋದು. ಹಾ ಹಾ, ಓಕೆ.
ಅವನಿಗೆ ನೂರಾರು ಹೆಸರಿದೆ ಸುಬ್ರಹ್ಮಣ್ಯನಿಗೆ.
ಹಾ ಹಾ.
ಅದರಲ್ಲಿ ನಾವು ಈ ಭಾಗದಲ್ಲಿ ಸುಬ್ರಹ್ಮಣ್ಯ ಅಂತೇಳಿ ಕರಿತೀವಿ.
ಈಗ ಕೆಳಗಡೆ ಇರೋದು ನವಿಲ.
ನವಿಲು
ಓಕೆ. ಮೇಲ್ಗಡೆ ಅಷ್ಟು ತಲೆ, ಆರು ಮುಖದ ತಲೆ, ಅದ್ರ ಮೇಲೆ ನಾಗರ ಹೆಡೆ.
ಆರು ಮುಖದಲ್ಲಿ, ಹೌದು,
ಸೊ ಈ ಈ ಕೈಗಳು ನೋಡಿ, ಐದು ಕೈಗಳು, ಐದು ಐದು ಕೈಗಳಿದೆ, ಐದು.
ಐದು ಕೈಗಳಲ್ಲಿ ಐದು ತರದ ಆಯುಧಗಳನ್ನೊಂದಿಗೆ ಇದ್ದಾನೆ.
ಹಾ, ಒಟ್ಟು ಆರಾರು ಕೈ.
ಹ್ಮ್ ಆರು ಕೈ ಆರು ಆಯುಧಗಳಿದೆ.
Yes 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 yes. ಏನ್ ವಿಶೇಷತೆ ಅಲ್ವಾ ಸರ್?
ವಿಶೇಷತೆ ಸರ್ ಇಂಥ ಒಂದು.
ನಮ್ಮ ಕರ್ನಾಟಕದಲ್ಲಿ ಇಷ್ಟೊಂದು ವಿಶೇಷತೆ ಇದೆ ಅನ್ನೋದೇ ನಮಗ್ ಗೊತ್ತಿಲ್ಲ.
ಅದೇ ಹಳೇದನ್ನ ಉಳಿಸ್ಕೊಳ್ಬೇಕು, ಹಳೇದನ್ನ ಬೆಳೆಸ್ಕೊಳ್ಬೇಕು ಅನ್ನೋದು ಇದಕ್ಕಾಗಿ ಅಲ್ವಾ ಸರ್.
ಸೊ ಹೌದು ಅಲ್ವಾ ವೀಕ್ಷಕರೇ, ಗಂಗಾಧರೇಶ್ವರ ದೇವಾಲಯದ ಮುಂಭಾಗದಲ್ಲಿ ಒಂದು ವಿಶೇಷತೆ ಇದೆ. ಒಂದು ಹಾವು, ಒಂದು ಚಂದ್ರಾಕೃತಿ, ಆ ಕಡೆ ಒಂದು ಹಾವು, ಮತ್ತೊಂದು ಸೂರ್ಯಾಕೃತಿ ಇದೆ. ಇದು ಏನಕ್ಕೆ ಅಂತ ನಾನು ಕೇಳ್ತಾ ಇದ್ದೆ, ಅದಕ್ಕೆ ಇವರು ಒಳ್ಳೆಯ ಆನ್ಸರ್ ಕೊಟ್ಟರು. ಏನ್ ಸರ್ ಅದು, ನೀವೇ ಹೇಳಿ.
ಇದು ಸೂರ್ಯಗ್ರಹಣ ಚಂದ್ರಗ್ರಹಣ ಅಂತೇಳಿ ಗ್ರಹಣಗಳು ಬರುತ್ತೆ. ಚಂದ್ರಗ್ರಹಣ ಬಂದಾಗ ನಾವು ಚಂದ್ರಗ್ರಹಣ ಮುಗಿದ ನಂತರ ನದಿಯಲ್ಲಿ ಸ್ನಾನ ಮಾಡಿ ಬಂದು ಈ ಕಾಳಿಂಗನಿಗೆ ನಮಸ್ಕಾರ, ಬಾಲವನ್ನು ಮುಟ್ಟಿ ನಮಸ್ಕರಿಸಿದಾಗ ನಮಗೆ ಯಾವುದೇ ಗ್ರಹಚಾರ ದೋಷಗಳಿದ್ರು ಪರಿಹಾರ ಆಗತ್ತೆ ಅಂತ ಹಿಂದಿನವರು ಮಾಡಿಟ್ಟಿದ್ದು.
ಹಾ ಹಾ ಹಾ, ಓಕೆ
ಭಾರಿ ಪೂಜಾ ಪುರಸ್ಕಾರಗಳನ್ನ ಮಾಡದೆ ಇಂಥ ವಿಧಿವಿಧಾನಗಳಿಂದ ಆಗಲಿ ಅನ್ನೋದು ಅವರ ಆಲೋಚನೆಗಳನ್ನು ಮಾಡಿಟ್ಟಿದ್ರು ಇದನ್ನು ದೇವಾಲಯಗಳಲ್ಲಿ.
ಓಕೆ.
ಅದೇ ಥರ ಸೂರ್ಯಗ್ರಹಣ ಬಂದಾಗ ಸೂರ್ಯಗ್ರಹಣ ಮುಗಿದ ನಂತರದಲ್ಲಿ ನದಿಲಿ ಸ್ನಾನ ಮಾಡಿ ಬಂದು ನಾವು ಈ ಇದನ್ನ ಸರ್ಪದ ಬಾಲವನ್ನು ಮುಟ್ಟಿ ನಮಸ್ಕರಿಸಿದಾಗ ಒಳ್ಳೆಯ ಮನೋಸ್ಥಿತಿಯಿಂದ ಅದು ನಮಗೆ ಪರಿಹಾರ ಆಗತ್ತೆ ಅನ್ನೋದು ಹಿಂದಿನವರ ಮಾತು.
ಆ ಕಡೆ ಇರೋದು. ಹಾ, ಹ್ಮ್ ಹ್ಮ್. ದೋಷ ಪರಿಹಾರ. ಹಾ ಹಾ, ನೋಡಿ.
ಪ್ಲಸ್ ದೇವಾಲಯಗಳಲ್ಲಿ ಇವನ್ನ ಮುಟ್ಟಿ ಗಂಗಾಧರೇಶ್ವರನ ದರ್ಶನ ಮಾಡಿದ್ರೆ ಭಾರಿ ಒಳ್ಳೆಯದು ಅನ್ನೋದು ಆಗಿನ ಕಾಲದ ಮಾತುಗಳು.
ಹಾ ಹಾ ಹಾ
ನಮ್ಮ ಹಿರೀಕರೆಲ್ಲ ಹೇಳ್ತಾ ಇರೋದನ್ನ ಪೂರ್ವಜರ ಮಾತುಗಳನ್ನ ಕೇಳಿ ನಮಗಿದು ತಿಳಿದಿದೆ ನಮ್ಮದು.
ಹಾ ಹಾ. ವಾ ವಾ. ನೋಡಿ, ಬಹುಶಃ ಆವತ್ತಿನ ಜನರಿಗೆ ಬೇರೆ ಏನು ದೋಷ ಪರಿಹಾರಕ್ಕೆ ಮಾರ್ಗಗಳೇ ಇರಲಿಲ್ಲ. ಒಂದು ದೇವಾಲಯಕ್ಕೆ ಬರಬೇಕು, ಈ ತರ ಒಂದು ದೇವಾಲಯ ಕಟ್ಟುವಾಗಲೇ ಇದೊಂದು ಸಮರ್ಪಕವಾಗಿ ಮಾಡಿಟ್ಟಿರ್ತಾ ಇರ್ತಿದ್ರು.
ಹೌದು, ಗಂಗಾಧರೇಶ್ವರನ ದರ್ಶನ ಮಾಡಿ ಇದನ್ನು ಮುಟ್ಟಿದಾಗ ಅದು ನಮಗೆ ಒಳ್ಳೇದಾಗತ್ತೆ ಅನ್ನೋದು ಹಿಂದಿನವರ ಒಳ್ಳೆ ಆಲೋಚನೆ ಅದು.
Yes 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 yes. ನೋಡಿ, ಹಾಂ ಹಾಂ
ಅದು ಅಂತ ಆಲೋಚನೆ ಇಟ್ಟು ಇಂಥ ದೇವಾಲಯಗಳನ್ನೆಲ್ಲ ಕಟ್ಟಿದ್ರು. ಇದನ್ನು ನಾವು ಉಪಯೋಗಿಸ್ಕೊಳ್ಬೇಕು.
ಮತ್ತೆ ಉಳಿಸ್ಕೋಬೇಕು.
ನಾವಿಲ್ಲಿ ಬರೋವಂಥ ಪ್ರವಾಸಿಗರು ಆದರೂ ಅಷ್ಟೇ ಪ್ಲಾಸ್ಟಿಕ್ಕು ಮತ್ತೊಂದು ಇದನ್ನು ಹಾಕಿ ಇಲ್ಲಿನ ಅಶುದ್ಧತೆಗೊಳಿಸಬಾರ್ದು.
ಹಾಂ ಹೌದು,
ದೇವಾಲಯಗಳನ್ನು ಉಳಿಸ್ಕೊಳ್ಳೋಣ. ಇದನ್ನ ನಾವು ಹತ್ತು ಹೊಸ ದೇವಾಲಯ ಕಟ್ಟೋದಕ್ಕಿಂತ ಒಂದು ಹಳೆ ದೇವಾಲಯಗಳನ್ನು ನಾವು ಉಳಿಸ್ಕೊಳ್ಳೋದಂಥ ಕೆಲಸ ಮಾಡ್ಕೊಂಡು ಹೋಗೋಣ. ಅದರಿಂದ ನಮ್ಮ ಪರಂಪರೆಗಳು ಉಳಿತದೆ ಅನ್ನೋದು ನನ್ನ ಆದೇಶ. ಹಿಂದೂ ಸಂಸ್ಕೃತಿ, ಸನಾತನ ಸಂಸ್ಕೃತಿ ಉಳಿಬೇಕಂದ್ರೆ ಇಂಥ ದೇವಾಲಯಗಳನ್ನು ಉಳಿಸ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಳಸ್ಕೊಂಡು ಹೋದಾಗನೇ ನಮಗೆ ಒಳ್ಳೇದು ಅನ್ನೋದು ನನ್ನ ಅಭಿಲಾಷೆ.
ಹೌದು.
ಮನಸ್ಸಿಗೆ ಬೇಜಾರಾಗತ್ತೆ, ನನ್ನ ಕೆಲಸ ನಿಂತೋಗ್ಬಿಡ್ತು, ಇದು ಏನೋ ನನಗೆ ತಪ್ಪು ಮಾಡಿಬಿಟ್ಟೆ, ಸಮಾಜದಲ್ಲಿ ನನಗೆ ಕೆಟ್ಟ ಸಂದೇಶ ಬರ್ಬೋದು ಅಂಥೇಳಿ ಕೃಷ್ಣನಲ್ಲಿ ಹೇಳ್ತಾನೆ.
ಓಕೆ
ನನ್ನ ಕೆಲಸ ನಿಂತೋಯ್ತಲ್ಲ ಅಂಥೇಳಿ. ಏನೋ ಯೋಚನೆ ಮಾಡಬೇಡ, ನೀನು ಇಲ್ಲಿ ಒಂದು ಈಶ್ವರಲಿಂಗನ ಸ್ಥಾಪನೆ ಮಾಡು ಅಂಥೇಳಿ ಭೀಮಸೇನಿಗೆ ಕೃಷ್ಣ ಪರಮಾತ್ಮ ಹೇಳ್ತಾನೆ.
ಓಕೆ
ಈ ಜಾಗದಲ್ಲಿ ಆ ಭೀಮ ಮತ್ತು ಶ್ರೀಕೃಷ್ಣ ಪರಮಾತ್ಮ ಅವನ ಪೌರೋಹಿತ್ಯಲ್ಲ ನಾವು ಸಾರಥ್ಯದಲ್ಲಿ ಈ ಜಾಗದಲ್ಲಿ ಒಂದು ಲಿಂಗಾಕಾರವಾಗಿರ್ತಕ್ಕಂಥ ಒಂದು ಶಿಲೆಯನ್ನು ಸ್ಥಾಪನೆ ಮಾಡ್ತಾನೆ ಭೀಮಸೇನ. ಜೊತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಇರ್ತಾನೆ. ಅದಕ್ಕೆ ಭೀಮೇಶ್ವರ ಅಂತ ಹೆಸರು ಬಂತಿಲ್ಲಿ. ಆ ಭೀಮ ಪ್ರತಿಷ್ಠಾಪನೆ ಮಾಡ್ತಾನೆ ಇಲ್ಲಿ. ಆ ಕಲ್ಲು ನೋಡ್ಬೋದು ನಾವು, ಲಿಂಗ ಅದು ಎಲ್ಲೋ ನರ್ಮದಾ ಅಂತಂದಿದ್ದೋ ಕಾಶಿ ಅಂತಂದು ಲಿಂಗ ಅದು ಕಲ್ಲಲ್ಲ, ಅದು ಇದೇ ಜಾಗದ ಒಂದು ಬ ಲಿಂಗಾಕೃತಿಯಲ್ಲಿ ಇರ್ತಕ್ಕಂಥ ಒಂದು ಶಿಲೆ ಆ ಭೀಮ ಪ್ರತಿಷ್ಠಾಪನೆ ಮಾಡ್ತಾನೆ.
ಓಕೆ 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 ನಾವೀಗ ದರ್ಶನ ಪಡೆದು ಬಂದ್ವಲ್ಲ, ಅದೇ ದೇವರು ಇವತ್ತಿಗೂ ಅದೇ ಲಿಂಗ ಇದೆ, ಯಾವುದೇ ಬದಲಾವಣೆಗಳಾಗಿಲ್ಲ.
ಅದೇ ಈಶ್ವರ ದೇವಸ್ಥಾನ, ಅದೇ ಭೀಮ ಪ್ರತಿಷ್ಠೆ ಮಾಡಿರ್ತಕ್ಕಂಥ. ಹೌದು, ಖಂಡಿತವಾಗಿದೆ, ಏನೂ ಬದಲಾವಣೆ ಇಲ್ಲ, ಅದು ಕಂಪ್ಲೀಟ್ ಒಂದು ಬಂಡೆ ಆಕಾರದಲ್ಲಿ ಇರ್ತಕ್ಕಂಥ.
ಓಕೆ ಹಾ
ಆ ನಂತರ ಭೀಮ ಒಂದು ಪ್ರಶ್ನೆ ಕೇಳ್ತಾನೆ ಕೃಷ್ಣನಲ್ಲಿ, ಹೌದು ಈಗ ಸಮಸ್ಯೆ ಹಂಗೆ ಉಳಿತಲ್ಲ, ಕವಲೇದುರ್ಗ ಭಾಗಕ್ಕೆ ನೀರಿಲ್ಲಲ್ಲ, ಹೆಂಗೆ ಅಲ್ಲಿ ನೀರು ಹರಿಸೋದು ಹೆಂಗೆ, ನೀರು ಬೇಕಲ್ಲ ಅಲ್ಲಿಗೆ ಅಂತ ಕೇಳ್ತಾನೆ. ನೀನೇನೋ ಚಿಂತೆ ಮಾಡಬೇಡ, ನಿನ್ನ ಒಂದು ಗದಾ ಪ್ರಹಾರವನ್ನು ಆ ಜಾಗದಲ್ಲಿ ಮಾಡು ಬಲವಾಗಿ, ಅಲ್ಲಿ ನೀರು ಚಿಮ್ಮುತ್ತೆ ಅಂತೇಳಿ ಭೀಮನಿಗೆ ಭರವಸೆ ಕೊಡ್ತಾನೆ ಕೃಷ್ಣ ಪರಮಾತ್ಮ.
ಓಕೆ ಓಕೆ
ಆ ನಂತರ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಈ ಜಾಗ ಅಂತಕ್ಕಂಥದ್ದು ಗಂಗಾ ಯಮುನಾ ಸರಸ್ವತಿಯ ಒಂದು ಪುಣ್ಯಕ್ಷೇತ್ರವಾಗುತ್ತೆ ಇದು.
ಓಕೆ
ಇಲ್ಲಿ ಭಕ್ತಾದಿಗಳು ಇಲ್ಲಿ ನದಿ ನೀರಿನಲ್ಲಿ ಸ್ನಾನ ಮಾಡಿ ಭೀಮೇಶ್ವರನ ದರ್ಶನ ಪಡೆದ್ರೆ ಅವರ ಅನೇಕ ಜನ್ಮ ಪಾಪಗಳು ಕೂಡ ಕಳೀತಾವೆ ಅಂಥೇಳಿ ಶ್ರೀಕೃಷ್ಣ ಪರಮಾತ್ಮ ಉದ್ಘಾಟಿಸಿದ್ದಾನೆ. ಅಂದರೆ ಇದು ಪುಣ್ಯಕರವಂಥ ಕ್ಷೇತ್ರ. ತುಂಗಾ ಪಾನ ಗಂಗಾ ಸ್ನಾನ ಅಂತೇಳಿ ಈ ನೀರು ಅತ್ಯಂತ ಒಂದು ಸಿಹಿಯಾಗಿರ್ತದೆ.
ಹಾ ಹಾ ಓಕೆ, ಸಿಹಿ ಆಗಿರುತ್ತಾ ಇದು?
ಹೌದು, ಖಂಡಿತವಾಗಿ ಸಿಹಿಯಾಗಿರ್ತದೆ ನೋಡಿ.
ಕುಡಿದು ನೋಡೋಣ.
ಅದಕ್ಕೆ ತುಂಗಾಪಾನ ಗಂಗಾ ಸ್ನಾನ ಅಂತ ಹೇಳಿದ್ದಾರೆ.
ಹಾ, correct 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 correct.
Tunga ಪಾನ ಮಾಡಬೇಕು, ಹಾಗೆ ಸ್ನಾನ ಮಾಡಬೇಕು ಅಂತೇಳಿ ತುಂಬ ಸ್ವೀಟ್ ಆಗಿದೆ.
Wow, ತುಂಬಾ ಸ್ವೀಟ್ ಇದೆ. ಹ್ಮ್ ಹ್ಮ್ ಈಗ ಕಲ್ಲುಗಳ ಮೇಲೆ ಶಿವಲಿಂಗದ ಕೆತ್ತನೆ ಕೂಡ ಅಲ್ಲಿ ಕಾಣಿಸ್ತಿದೆ ನಿಮ್ ಹಿಂದೆ.
ಹೌದು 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 ಹೌದೌದು ನೋಡಿ, ಇದು ಬಸವ, ಈಶ್ವರ, ಬಸವ ಈಶ್ವರ
ಓ, ಇಲ್ಲೂ ಇದೆ ನೋಡಿ, ಇದು ಬಸವ. ಹಾ ಹಾ ಹಾ
ಇಲ್ಲೂ ಇದೆ
ಇಲ್ಲಿ
ಓಕೆ
ಬರಹಗಳಿದೆ ಇದ್ರ ಮೇಲೆ.
ನೋಡಿ, ಇಲ್ಲೆಲ್ಲ ಬರೆದಿಟ್ಟಿದ್ದಾರೆ ಅವರು.
ಹಾ ಹಾ ಓಕೆ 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 ಹಾಂ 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 ಓಕೆ,
ನೋಡಿ ಇಲ್ಲಿ ಎಲ್ಲ ಬರವಣಿಗೆ ಮಾಡಿದ್ದಾರೆ,
ಅಲ್ಲೂ ಇದೆ, ಅಲ್ಲೂ ಇದೆ.
ಅಲ್ಲೂ ಇದೆ ಶಿವಲಿಂಗ.
ಎಲ್ಲ ಬರವಣಿಗೆ ಮಾಡಿದ್ದಾರೆ, ಇಲ್ಲೆಲ್ಲ ಬರೆದಿದ್ದಾರೆ.
ಹ್ಮ್ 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 ಓಕೆ ಓಕೆ ಹ್ಮ್ ಇಲ್ಲೂ ಬರ್ದಿದ್ದಾರೆ ಎಲ್ಲ ಕಲ್ಲು.
ಈಶ್ವರಲಿಂಗ.
ಹಾ ಹಾ ಓ, ಇಲ್ಲೂ ಇದೆ, ಇಲ್ಲೂ ಇದೆ.
ಇಲ್ಲಿ ನೋಡಿ, ಹಳೆಗನ್ನಡ ಭಾಷೆಯಲ್ಲೆಲ್ಲ ಬರೆದಿದ್ದಾರೆ.
ಹೌದು,
ತುಂಗೆ ಮತ್ತು ಮಾಲ್ತಿ ಎರಡರ ಸಂಗಮ ಇದು. ಭಾರಿ ಪವಿತ್ರವಾದ ಪ್ಲೇಸು. ತುಂಗೆ ಹರಿದು ಬರಲ್ಲಿ ಇಡೀ ವಿಶ್ವಕ್ಕೆ ಆದಿಮಠ ಆದಂಥ ಶಂಕರಾಚಾರ್ಯವರು ಸ್ಥಾಪಿಸಿದ ಶೃಂಗೇರಿ ಮಠ ಆಗ್ಬೋದು, ಹರಿಹರಪುರ ಮಠ ಆಗ್ಬೋದು, ಅಥವಾ ನಮ್ಮ ತೀರ್ಥಮತ್ರ ಆಗ್ಬೋದು, ಆಮೇಲೆ ನಮ್ಮ ಭೀಮೇಶ್ವರ ಮಠ ಆಗ್ಬೋದು, ಇಲ್ಲೇ ಕೆಳಭಾಗದಲ್ಲಿ ಮುಳಬಾಗಿಲು ಮಠ, ಆಮೇಲೆ ಇಲ್ಲಿ ಪಕ್ಕದಲ್ಲಿ ನಮ್ಮ ದುರ್ವಾಸ ಮುನಿಗಳು ನದಿ ಮಧ್ಯದಲ್ಲಿ, ನದಿ ತುಂಬಿ ಹರಿತದೆ ಮಳೆಗಾಲದಲ್ಲೆಲ್ಲ, ನದಿ ಮಧ್ಯದಲ್ಲಿ ಚಿಕ್ಕ ಬೆಟ್ಟ ರೂಪದಲ್ಲಿ ಅವರು ಆ ಕಾಲದಲ್ಲಿ ಜ್ಞಾನಕ್ಕಾಗಿ ಇಲ್ಲಿ ಇಲ್ಲಿ ಕೂತಾಗ, ಜಪಕ್ಕೆ ಕೂತಾಗ ಆ ಬೆಟ್ಟ ಇನ್ನೂ ಇದೆ ದುರ್ವಾಸ ಮುನಿಗಳು ಕೂತಿದ್ದು. ಆಮೇಲೆ ಈ ಪಾರಂಪರಿಕವಾಗಿ ಇದನ್ನು ಉಳಿಸ್ಕೊಳ್ಬೇಕು ಅನ್ನೋದು ಮುಂದಿನ ಯುವ ಜನತೆಗೆ ಇದ್ರ ಬಗ್ಗೆ ಎಲ್ಲ ತಿಳಿವಳಿಕೆಗಳು ಬೇಕು. ಯಾವುದೇ ಒಂದು ಕೆಲಸ ಕಾರ್ಯ ಆಗಲಿ, ಇಂಥ ಈ ನ್ಯಾ ನ್ಯಾಚುರಲ್ ಆಗಿ ಇದನ್ನ ನದಿನ ಹರಿಯಕ್ಕೆ ಬಿಟ್ಟು ಇದನ್ನ ನ್ಯಾಚುರಲಿಟಿ ಸೌಂದರ್ಯಗಳನ್ನು ನಾವು ಸವಿದಾಗನೇ ಬೇರೆಯವ್ರಿಗೆ ಇದು ಮಾಡಿದಾಗನೇ ಇದು ಪ್ರವಾಸೋದ್ಯಮಗಳನ್ನು ಡೆವಲಪ್ ಮಾಡಬೇಕು.
ಎಸ್, ಹೌದು ಹೌದು.
ಪ್ರವಾಸಿಗರು ಹೌದು, ಇದು ತುಂಬ ಪ್ರವಾಸೋದ್ಯಮದಲ್ಲಿ ನಿರ್ಲಕ್ಷ್ಯಕ್ಕೆ ಒಳಗಾದಂಥ ಪ್ಲೇಸ್ ಆಗಿದೆ.
ಗೌರ್ಮೆಂಟಿಂದ ಇದು ನಿರ್ಲಕ್ಷ್ಯಕ್ಕೊಳಗಾಗಿದೆಯಾ ಹೆಂಗೆ ಇದು? ಬಹುಶಃ ಗೊತ್ತೇ ಇಲ್ವಾ ಹೆಂಗಂತ?
ಪ್ರವಾಸೋದ್ಯ ಪ್ರವಾಸೋದ್ಯಮದವರಿಗೆ ಪ್ಲಸ್ ಕೆಲವರಿಗೆ ಇದ್ರ ಬಗ್ಗೆ ಕಾಳಜಿ ಇದ್ದಂಗಿಲ್ಲ.
ಹಾ ಹಾ
ಇಲ್ಲಿ ನನಗೆ ಹಿರಿಯರು ಹೇಳ್ತಾ ಇದ್ರು, ಈ ದೇವಾಲಯದಲ್ಲಿ ಬಂದು ಈ ಸ್ಥಳದಲ್ಲಿ ಸ್ನಾನ ಮಾಡಿ ಥಂಡಿ ಬಟ್ಟೆಯಲ್ಲಿ ಮೇಲ್ಗಡೆ ಹೋಗಿ ದೇವ್ರನ್ನ ಒಂದು ಪ್ರದಕ್ಷಿಣೆ ಹಾಕಿ ನಮಸ್ಕರಿಸಿದ್ರೆ ಮಕ್ಕಳು ಆಗದಿದ್ದವರಿಗೆ ಮಕ್ಕಳಾಗಿದ್ದ ಇತಿಹಾಸಗಳಿದೆ. ಆಮೇಲೆ ಭೀಮನ ಅಮಾವಾಸ್ಯೆ ಅಂತ ನಾವೆಲ್ಲ ಕೊಡೆ ಅಮಾವಾಸ್ಯೆ ಅಂತೇಳಿ ಹೇಳ್ತೀವಿ. ಆ ಅಮಾವಾಸ್ಯೆ ದಿವಸ ಇಲ್ಲಿ ನವದಂಪತಿಗಳು ಬಂದು ಸ್ನಾನ ಮಾಡಿ ಇಲ್ಲಿ ಪೂಜಿಸ್ತಾರೆ. ಆ ಪೂಜೆ ಮಾಡಿ ಅವರು ಇಲ್ಲಿ ಭೀಮೇಶ್ವರನ ಆಶೀರ್ವಾದನ ಪಡೆದು ಅವರ ಮಾಂಗಲ್ಯ ಭಾಗ್ಯವನ್ನು ಗಟ್ಟಿ ಮಾಡ್ಕೊಳ್ತಾರೆ ಅನ್ನೋದು ಒಂದು ಮಾತುಗಳಿದೆ. ಅದೆಲ್ಲ ಕೇಳಿದಾಗ ಇಂಥ ಒಂದು ಪುರಾಣ ಪ್ರಸಿದ್ಧ ಪ್ಲ ಸ್ಥಳವನ್ನು ಐತಿಹಾಸಿಕವಾಗಿ ಹೀಗೆ ಉಳಿಲಿಕ್ಕೆ ಬಿಡಬೇಕು ಅನ್ನೋದು ನಮ್ಮ ಕಲ್ಪನೆ ಆಗಿದೆ. ಈ ನದಿಗಳನ್ನು ಹಿಂದೆ ದುರ್ವಾಸ ಮುನಿಗಳೇ ಇದನ್ನು ಕಟ್ಟಬಾರ್ದು ಅಂತ ಕೃಷ್ಣನಿಗೆ ಪ್ರಾರ್ಥನೆ ಮಾಡಿದ್ರಂತೆ. ಈ ನದಿಗಳನ್ನು ಯಾವುದು ಅಡ್ಡ ಹಾಕ್ಬಾರ್ದು, ಯಾವುದೇ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಬರದೆ ಈ ನದಿ ಭಾಗದಲ್ಲಿ ಮೇಲ್ಗಡೆ ಈ ನದಿನ ಹೀಗೆ ಹರಿಲಿಕ್ಕೆ ಬಿಟ್ಟು ಈ ಸೌಂದರ್ಯಗಳನ್ನು ಕಾಪಾಡಿಕೊಳ್ಬೇಕು. ಆಮೇಲೆ ಪ್ರವಾಸೋದ್ಯಮಗಳು ರಾಜ್ಯದ ಆಗ್ಬೋದು, ದೇಶ ಮಟ್ಟದ ಪ್ರವಾಸೋದ್ಯಮಗಳು ಇದನ್ನು ಕೈ ಹಾಕಿ ಡೆವಲಪ್ಮೆಂಟ್ ಮಾಡಿ ಇದಕ್ಕೊಂದು ಹಿಸ್ಟರಿಕಲ್ ಪ್ಲೇಸ್ಗಳನ್ನಾಗಿ ಮಾಡಲಿ ಅನ್ನೋದೇ ನನ್ನ ಜನತೆ, ತೀರ್ಥಹಳ್ಳಿ ಜನತೆ ಬಗ್ಗೆ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ತಾವು ಬಂದು ಇದನ್ನೆಲ್ಲ ಇಷ್ಟು ಮಾಹಿತಿ ಕಲೆಕ್ಟ್ ಮಾಡಿ ಜನತೆಗೆ ತಿಳಿಸ್ತಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಇಷ್ಟು ಮಾಹಿತಿ ಕೊಟ್ಟಿದ್ದಕ್ಕೆ thank you. ಈಗ ನಮ್ಮ ಕಾರ್ಯಕ್ರಮವನ್ನ ಬೇರೆ ಬೇರೆ ಊರುಗಳಿಂದ ನೋಡೋದ್ರಿಂದ ಸೊ ಅವರು ಯಾವ್ಯಾವ ಸಮಯಕ್ಕೆ ಇಲ್ಲಿಗೆ ಬಂದ್ರೆ ಚೆನ್ನಾಗಿರುತ್ತೆ?
ಹೌದು,
ಪ್ರತಿದಿನ ಪೂಜೆಗಳು ನಡೆಯುತ್ತಾ? ಎಷ್ಟೆಷ್ಟು ಗಂಟೆ?
ಪ್ರತಿ ದಿವಸ ಪೂಜೆ ನಡೆಯುತ್ತೆ.
ಓಕೆ.
ಬೆಳಿಗ್ಗೆ ನಡೆಯುತ್ತೆ, ಆಮೇಲೆ ಸಂಜೆ ಸಣ್ಣಕ್ಕೊಂದು ಪೂಜೆ ನಡೀತದೆ.
ಹ್ಮ್. ಓಕೆ.
ಹ್ಞೂ ಭಕ್ತಾದಿಗಳು ಯಾವ ಸಂದರ್ಭ ಬಂದರೂ ಕೂಡ ಬರ್ಬೋದು ಭಕ್ತಾದಿಗಳು.
ಹಾ ಹಾ ಭಕ್ತಾದಿಗಳು ಬರ್ಬೋದು.
ಸದಾ ಕಾಲವ ಇಲ್ಲಿ ಬಾಗಿಲು ತೆಗೆದಿದ್ದಾರೆ.
ಓಕೆ ಓಕೆ. ನೀವೊಂದು ಶಾಸನವನ್ನ ತೋರಿಸಿದ್ರಿ ನಮ್ಮ ದೇವಸ್ಥಾನದ ಹಿಂಭಾಗ ಆಗ್ಲೇ.
ಹೌದು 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 ಹೌದು.
ಸೊ ಆ ಶಾಸನ ಯಾವ ಕಾಲದ್ದು ಏನಾದ್ರೂ ಗೊತ್ತಾ?
ಇಲ್ಲ, ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹಾ.
ಅದು ತುಂಬ ಅನಾದಿ ಕಾಲದಿರ್ಬೋದು ಅಂತ ಅನ್ಸುತ್ತೆ ನೋಡಿದ್ರೆ. ನಾವು ಅದನ್ನ ಕರೆಕ್ಟಾಗಿ ನಮ್ಗೆ ಓದಲಿಕ್ಕೆ ಆಗಿಲ್ಲ.
ಓಕೆ. ಹಾ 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 ಓಕೆ ಓಕೆ.
ಹಾಂ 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 ಹಾಂ
ನೋಡಿ, ಇಲ್ಲಿಗೆ ಅಂದ್ರೆ ಈಗ ತೀರ್ಥಹಳ್ಳಿ, ಆಗುಂಬೆ ಈ ಕಡೆ ತುಂಬಾ ಜನ ಬರ್ತಾ ಇರ್ತಾರೆ, ಪ್ರವಾಸಿಗರು ತುಂಬಾ ಜನ ಇರ್ತಾರೆ.
ಹೌದು, ಖಂಡಿತ ಬರ್ತಾರೆ ಬರ್ತಾರೆ,
ನಿಮಗೆ ಇಂಥ ಒಂದು ಪ್ರದೇಶ ಅಥವಾ ಇಂಥ ಒಂದು ಸ್ಥಳ ಬಹುಶಃ ಕರ್ನಾಟಕದ ಬೇರೆ ಎಲ್ಲೂ ಸಿಗೋದಿಲ್ಲ ಅನ್ಸುತ್ತೆ. ಯಾಕಂದ್ರೆ ಪಾಂಡವರೇ ನಿರ್ಮಿಸಿರುವಂತಹ ಐದು ದೇವಾಲಯಗಳು ಒಂದೇ ಸ್ಥಳದಲ್ಲಿ ಸಿಗೋದು.
ಖಂಡಿತ ಸಿಕ್ಕೋದಿಲ್ಲ. ಹೌದು, ಒಂದೇ ಸ್ಥಳದಲ್ಲಿ ಸಿಗುತ್ತೆ.
ಆಮೇಲೆ ಕೃಷ್ಣನ್ನು ಮೂರು ಬೆರಳಿಂದ ಏನು ನೀರನ್ನ ಹರಿಯೋಕೆ ದಾರಿ ಮಾಡಿರುವಂತಹ ಒಂದು ಪ್ಲೇಸ್ ಇದೆಯಲ್ಲ, ಕೈಯ ಒಂದು ಆಕೃತಿಯಲ್ಲಿ ನೀರು, ಅಚ್ಚಿನ ಆಕೃತಿಯಲ್ಲಿ ನೀರು ಹರಿತಾ ಇರುವಂಥದ್ದು.
ಹೌದೌದು ಹೌದು ಹೌದೌದು
ಬಹುಶಃ ಇದು ಒಂದು ನೀ ಈ ನೀರನ್ನ ನಾವೇನಾದ್ರೂ ಸಿಂಪಡಿಸ್ಕೊಂಡ್ರೆ ನಮ್ಮ ಜನ್ಮ ಪಾವನ ಆಗುತ್ತೇನೋ, ಅಷ್ಟು ಅದೃಷ್ಟಶಾಲಿಗಳು ನೀವು ಆಗಬಹುದು ಇಲ್ಲಿಗೆ ಬಂದ್ರೆ.
ಖಂಡಿತವಾಗಿ ಆಗತ್ತೆ. ಹೌದೌದು ಹೌದೌದು
ಮತ್ತೆ ಅನೇಕ ವಿಧದಲ್ಲಿ ಅದು ಭೀಮನವಾಸ ಇರ್ಬೋದು, ಅಥವಾ ಮಕ್ಕಳಾಗದೇ ಇರುವವರು ಇಲ್ಲಿ ಆ ಒಂದು ಸ್ನಾನವನ್ನ ಮಾಡಿ ತಂಡಿ ಬಟ್ಟೆಯಲ್ಲೇ ದೇವರಿಗೆ ಒಂದು ಹೋಗಿ ಅಡ್ಡ ನಮಸ್ಕಾರವನ್ನು ಹಾಕಿದ್ರೆ ಅಂಥವರಿಗೆ ತುಂಬಾ ಒಳ್ಳೇದಾಗುತ್ತೆ, ಮಗು ಆಗುತ್ತೆ ಅನ್ನುವಂಥ ಪ್ರತೀತಿ ಕೂಡ ಇಲ್ಲಿದೆ.
ಹೌದು ಹೌದು ಹೌದೌದು ಹೌದೌದು ಹೌದು, ಖಂಡಿತವಾಗಿಲ್ಲ ಖಂಡಿತವಾಗಿಲ್ಲ.
ಸೊ ಇವರು ಪ್ರಧಾನ ಅರ್ಚಕರಾಗಿ ಇಲ್ಲಿ ಸೇವೆಯನ್ನ ಸಲ್ಲಿಸ್ತಾರೆ. ಇನ್ನೊಬ್ರು ಕೂಡ ಇರ್ತಾರಲ್ವಾ?
ಅರ್ಚಕರಿದ್ದಾರೆ, ಹೌದು, ಅವರು ಪ್ರಧಾನ ಅರ್ಚಕರೇ.
ಓಕೆ, ಹಾ ಹಾ ಅವರು ಕೂಡ ಇದ್ದಾರೆ. ಪಕ್ಕದಲ್ಲಿ ಒಂದು ಮಠ ಕೂಡ ಇದೆ ಅಲ್ಲ?
ಹೌದು, ಭೀಮ ಸಹಿತ ಮುನಿಯೊಂದ ಮಠ ಇದೆ ಪಕ್ಕದಲ್ಲಿ.
Okay okay.
ಹ್ಞೂ.
ಈ ಭೀಮನ ಕಟ್ಟೆಯಲ್ಲಿ ಇರುವಂತಹ ಮಠ ನಮ್ಮ ಈ ಭೀಮ ಸೇತು ಮುನಿವೃಂದ ಮಠ ಅಂತ. ಈ ಮಠಕ್ಕೂ ಬಹಳ ಪ್ರಾಚೀನವಾದಂತಹ ಹಿನ್ನೆಲೆ ಇದೆ, ಐತಿಹಾಸಿಕ ಹಿನ್ನೆಲೆ ಕೂಡ ಇದೆ. ಯಾಕಂದರೆ ಈ ಪಾಂಡವರ ಮರಿಮಗನಾದಂತಹ ಜನಮೇಜಯ, ಪಾಂಡವರಲ್ಲಿ ಅರ್ಜುನ, ಅರ್ಜುನನ ಮಗ ಅಭಿಮನ್ಯು, ಅಭಿಮನ್ಯುವಿನ ಮಗ ಪರೀಕ್ಷಿತ್, ಪರೀಕ್ಷಿತನ ಮಗ ಜನಮೇಜಯ. ಈ ಜನಮೇಜಯ ಭೂದಾನ ಕೊಟ್ಟಂತಹ ಸ್ಥಳದಲ್ಲಿ ಶ್ರೀಮಠ ಇಂದು ನಮಗೆ ನೋಡಲಿಕ್ಕೆ ಸಿಗುವಂಥದ್ದು. ಜನಮೇಜಯ ತಾನು ಭೂದಾನವನ್ನ ಮಾಡಿದ್ದು ಅದು ಉಲ್ಲೇಖ ಮಾಡಿದಂಥ ತಾಮ್ರ ಶಾಸನ ಈಗಲೂ ಕೂಡ ಸುರಕ್ಷಿತವಾಗಿದೆ. ಜನಮೇಜಯ ತಾನು ದಾನ ಮಾಡಿದ್ದನ್ನ ತಾಮ್ರಶಾಸನ ಬರೆಸಿದ್ದಾನೆ. ಅದು ಅದರಲ್ಲಿ ಉಲ್ಲೇಖ ಮಾಡ್ತಾನೆ, ನನ್ನ ಮುತ್ತಜ್ಜರಾದ ಅಂದರೆ ವೃಕೋದರ ಕ್ಷೇತ್ರೇ ನನ್ನ ಮುತ್ತಜ್ಜರಾದ ಯುಧಿಷ್ಠಿರಾದಿಗಳು ಇದ್ದಂತಹ ಸ್ಥಳ ಇತ್ಯಾದಿಯಾಗಿ ಉಲ್ಲೇಖ ಮಾಡುತ್ತಾ ಮುನಿವೃಂದ ಮಠಸ್ಯ ಗರುಡವಾಹನ ತೀರ್ಥ ಶಿಷ್ಯ ಕೈವಲ್ಯ ತೀರ್ಥೇರಾರಾಧಿತ ಸೀತಾರಾಮಸ್ಯ ಪೂಜಾರ್ಥಂ ಕೃತಭೂದಾನಂ ಅಂತ ಉಲ್ಲೇಖ ಮಾಡ್ತಾರೆ. ಅಂದರೆ ಮುನಿವೃಂದ ಪರಂಪರೆಯಲ್ಲಿ ಬಂದಂತಹ ಗರುಡವಾಹನ ತೀರ್ಥರ ಶಿಷ್ಯರಾದ ಕೈವಲ್ಯನಾಥ ತೀರ್ಥರು ಪೂಜಿಸುವಂತಹ ರಾಮದೇವರ ಪೂಜೆಗೆ ನಾನು ಭೂದಾನ ಮಾಡ್ತೇನೆ ಎಂಬುದಾಗಿ ಭೂದಾನವನ್ನ ಮಾಡಿದ್ದು ಎಲ್ಲಿ ಎಂದರೆ ಅದು ತುಂಗಾಭದ್ರ ತೀರದಲ್ಲಿರುವಂತಹ ಹರಿಹರ ಕ್ಷೇತ್ರ, ಅಂದರೆ ದಾವಣಗೆರೆಯ ಹರಿಹರದಲ್ಲಿ ಪುಷ್ಯ ಮಾಸದ ಅಮಾವಾಸ್ಯೆ ಸೂರ್ಯಗ್ರಹಣದ ಪರ್ವಕಾಲದಲ್ಲಿ ಭೂದಾನವನ್ನ ಮಾಡ್ತಾನೆ. ಈ ಒಂದು ವೈಶಿಷ್ಟ್ಯ ಈ ಮಠಕ್ಕಿದೆ. ಅದರಲ್ಲಿ ಉಲ್ಲೇಖ ಮಾಡುವಾಗ ತತ್ರತ್ಯ ಮುನಿವೃಂದ ಮಠಸ್ಯ ಅಂತ ಉಲ್ಲೇಖ ಮಾಡ್ತಾನೆ. ಅಂದರೆ ಹೊಸದಾಗಿ ಒಂದು ಜಾಗ ಸಿಕ್ಕಿತು, ಆ ಜಾಗದಲ್ಲಿ ಹೋಗಿ ಮಠವನ್ನು ಕಟ್ಟಿಕೊಂಡರು ಪರಂಪರೆ ಹಾಗಲ್ಲ, ಪರಂಪರೆ ಇಲ್ಲೇ ಇತ್ತು. ಈ ಪರಂಪರೆಗೆ ಈ ಭೂಮಿಯ ಅಧಿಕಾರವನ್ನ ಜನಮೇಜಯ ತಾನು ಕೊಡ್ತಾನೆ.
ಅದರಲ್ಲಿ ನಿಮ್ಮ ಶಿಷ್ಯ ಪರಂಪರೆಯ ಮುಂದೆ ಸೂರ್ಯ ಚಂದ್ರರು ಇರುವ ತನಗೂ ಕೂಡ ಈ ಪರಂಪರೆ ಈ ಭೂಮಿಯಲ್ಲಿ ಸಿಗುವಂತಹ ಸಕಲ ನಿಧಿ ನಿಕ್ಷೇಪಗಳನ್ನು ಬಳಸಿಕೊಂಡಿರಿ ಎಂಬುದಾಗಿ ಜನಮೇಜಯ ಕೊಟ್ಟದ್ದು. ಹಾಗಾಗಿ ಜನಮೇಜಯ ನನ್ನ ತಂದೆ ತಾಯಿಯರಿಗೆ ವಿಷ್ಣುಲೋಕ ಪ್ರಾಪ್ತಿಯಾಗಲಿ ಎಂಬುದಾಗಿ ಸಂಕಲ್ಪವನ್ನ ಮಾಡಿ ಈ ಭೂಮಿಯನ್ನ ರಾಮದೇವರ ಪೂಜೆಗಾಗಿ ಕೊಟ್ಟಿದ್ದು. ಅದು ಐದು ಸಾವಿರದ ಮೂವತ್ನಾಲ್ಕು ವರ್ಷಗಳು ಆ ಸಂದಿದೆ ಇಲ್ಲಿಯ ತನಕ. ಈ ಮಠದಲ್ಲಿ ಪೂಜಿಸಲ್ಪಡುವಂತಹ ರಾಮದೇವರು ಸನಗಾದಿಗಳಿಂದ ಪೂಜಿತರಾದಂತಹ ಸೀತಾ ಲಕ್ಷ್ಮಣ ಸಮೇತ ರಾಮಚಂದ್ರ. ರಾಮದೇವರ ವೈಶಿಷ್ಟ್ಯ, ರಾಮದೇವರ ಮಂಡಿ ಭಾಗದ ಕೆಳಗಡೆ ಪುಟ್ಟ ಗಂಟೆ ಉಂಟೊಂದು. ಇದು ರಾಮಾಯಣದ ಒಂದು ಕಥೆಯನ್ನು ನೆನಪಿಸುತ್ತದೆ. ರಾಮ ರಾವಣರ ಯುದ್ಧ ಆಗುವಾಗ ಅಸುರರೆಲ್ಲರೂ ಕೂಡ ರಾಮ ಲಕ್ಷ್ಮಣರಂತೆ ಕಾಣ್ಲಿಕ್ಕೆ ಶುರು ಮಾಡಿದ್ರಂತೆ ಮಾಯೆಯ ರೂಪದಿಂದ. ಕಪಿಗಳಿಗೆ ಗೊಂದಲ, ನಾವೀಗ ಎಲ್ಲಾದ್ರೂ ಕೈ ಎತ್ತಿದರೆ ನಮ್ಮ ಒಡೆಯನಿಗೆ ಕೈ ಎತ್ತಿದಂತಾಗ್ತದೆ, ದೋಷ ಬರ್ತದೆ, ನಾವೇನ್ ಮಾಡಬೇಕು ಅಂತ. ಅವರ ಗೊಂದಲವನ್ನ ಪರಿಹಾರ ಮಾಡಲಿಕ್ಕೆ ಯಾರು ನಿಜವಾದ ರಾಮನಿದ್ದಾನೋ ಆ ರಾಮನ ಕಾಲಿಗೆ ಹನುಮಂತ ದೇವರು ಗಂಟೆಯನ್ನ ಕಟ್ಟುತ್ತಾರೆ. ಆ ಒಂದು ಕಥೆಯನ್ನ ನೆನಪಿಸುವಂಥದ್ದು. ರಾಮ ಮತ್ತೆ ಲಕ್ಷ್ಮಣ ದೇವರ ಬಲಗಾಲಿನ ಮಂಡಿಯ ಕೆಳಗೆ ಪುಟ್ಟ ಗಂಟೆ ನಮ್ಗೆ ಈಗಲೂ ಕೂಡ ಪ್ರತಿಮೆಯಲ್ಲಿ ಕಾಣ್ಲಿಕ್ಕೆ ಸಿಗ್ತದೆ. ಅಷ್ಟೇ ಅಲ್ಲ, ಇಲ್ಲಿ ಪಾಂಡವರು ಪೂಜೆ ಮಾಡಿದ ಸೀತಾ ಲಕ್ಷ್ಮಣ ಸಮೇತ ರಾಮಚಂದ್ರ ದೇವರಿದ್ದಾರೆ. ಒಂದೊಂದು ಪ್ರತಿಮೆಯು ಕೂಡ ಈ ಒಂದು ಎತ್ತರ ಇದೆ, ಜೊತೆಗೆ ತೂಕ ಹತ್ತು ಕೆ ಜಿ ಎಷ್ಟು ಇದೆ ಒಂದೊಂದು ಪ್ರತಿಮೆ. ಇದು ಪಾಂಡವರ ಮುಷ್ಟಿ ಪ್ರಮಾಣ ಅಂತ. ಅಂದರೆ ಯುಗ ಯುಗದಲ್ಲೂ ಕೂಡ ನಮಗೆ ಕೃತಯುಗದಲ್ಲಿ ಆಯಸ್ಸು ಒಂದು ಲಕ್ಷವಿತ್ತಂತೆ. ಅದು ಮುಂದೆ ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗಕ್ಕೆ ಬರುವಾಗ ಒಂದೊಂದು ಸೊನ್ನೆ ಕಡಿಮೆ ಆಗ್ತಾ ಬಂತು. ಒಂದು ಲಕ್ಷ ಇತ್ತು, ಹತ್ತು ಸಾವಿರವಾಯಿತು, ಒಂದು ಸಾವಿರವಾಯಿತು, ಕಲಿಯುಗದಲ್ಲಿ ನೂರು ವರ್ಷ ಆಯಸ್ಸು ಅಂತ. ಈ ರೀತಿಯಾಗಿ ಆ ಆಯಸ್ಸು ಕಡಿಮೆ ಆದುದು. ಹಾಗೆ ದೇಹದ ಪ್ರಮಾಣವೂ ಕೂಡ ಕಡಿಮೆ ಆಯಿತು. ಹಾಗೆ ದ್ವಾಪರ ಯುಗದಲ್ಲಿ ಅವರು, ನಾವು ಎಲ್ಲಾದರೂ ಭೀಮಸೇನ್ ದೇವರು ಬಂಡೆ ಎತ್ತಿಟ್ಟಿದ್ರು. ಏನು ಈಗ ಸೇತು ನೋಡಿದರೆ ಈ ಕಾಲದಲ್ಲಿ ನಮಗೆ ಕಾಂಕ್ರೀಟ್ ಗೋಡೆ, ಇಟ್ಟಿಗೆ ಇಟ್ಟು ಕಟ್ಟಿದ ಮಾತ್ರ ಕಲ್ಪನೆ ಬರ್ತದೆ. ಆದರೆ ಕಲ್ಲಿನ ರಾಶಿಯನ್ನು ಹಾಕಿ ಈ ರೀತಿಯಾದ ಸೇತು ನಿರ್ಮಾಣ ಐದು ಸಾವಿರದ ಹಿಂದೆ ಅದ್ಭುತವಾದ ತಂತ್ರಜ್ಞಾನ ಇಲ್ಲಿರುವಂಥದ್ದು. ನಾವು ಆ ಸೇತುವಿನ ಬಳಿ ಹೋಗಿ ನೋಡಿದರೆ ನಮ್ಮ ಹೊಸದಾಗಿ ಕಟ್ಟಿದಂತಹ ಎಲ್ಲ ಸೇತುವಿನಲ್ಲಿ ಸಮಸ್ಯೆ ಹೂಳು ತುಂಬುತ್ತದೆ ಅಂತ. ಆದರೆ ಈ ಭೀಮ ಸೇತುವಿನಲ್ಲಿ ಎಂದೂ ಕೂಡ ಹೂಳು ಅನ್ನುವುದೇ ಇಲ್ಲ. ಎಷ್ಟೇ ಮಳೆ ಬರಲಿ, ಎಂಥ ಪ್ರವಾಹ ಬಂದಿರಲಿ, ಪ್ರವಾಹ ಬಂದಾಗ ಮುಚ್ಚಿ ಹೋಗ್ತದೆ ಬಿಟ್ಟರೆ ಬೇರೆ ಸಂದರ್ಭದಲ್ಲಿ ಇಲ್ಲಿ ಯಾವಾಗಲೂ ನೀರು ಶುದ್ಧವಾಗಿ ಇರ್ತದೆ, ಹೂಳಿನ ಸಮಸ್ಯೆಯೇ ಇಲ್ಲ. ಅಂತಹ ಅದ್ಭುತವಾದ ತಂತ್ರಜ್ಞಾನ. ಇದನ್ನು ನೋಡಿ ಬ್ರಿಟಿಷ್ ಅಧಿಕಾರಿ ಕೂಡ ಬರೆದಿದ್ದಿದೆ, ನಾನು ಈ ಕಥೆಯನ್ನು ನಂಬುವುದಿಲ್ಲ, ಆದರೆ ಇಲ್ಲಿ ಬಳಸಿರುವ ತಂತ್ರಜ್ಞಾನ ಅದ್ಭುತವಾದದ್ದು ಎಂಬುದಾಗಿ ಬ್ರಿಟಿಷ್ ಅಧಿಕಾರಿಯೊಬ್ಬರು ಉಲ್ಲೇಖ ಮಾಡಿದ್ದು ಕೂಡ ದಾಖಲೆ ಇದೆ. ಇಂತಹ ದಿವ್ಯ ಇತಿಹಾಸವುಳ್ಳಂತಹ Bheemana Katte, Thirthahalli, ರಾಮ ಬಂದದ್ದು, ಅಂಬುತೀರ್ಥ, ಸೀತೆಯ ಬಾಯಾರಿಕೆಗಾಗಿ ಬಾಣಪ್ರಯೋಗ ಮಾಡಿ ನೀರನ್ನ ಏನು ನದಿ ಹರಿಯಿತು ಅದೇ ಶರಾವತಿ ಆಗಿದ್ದು ಅಂಬುತೀರ್ಥ. ಹೀಗೆ ಯುಗ ಯುಗದ ಹಿನ್ನೆಲೆ ಈ ಸ್ಥಳಕ್ಕಿದೆ. ಆ ತ್ರೇತಾಯುಗದ್ದು, ದ್ವಾಪರ ಯುಗದ ಎಲ್ಲ ಇತಿಹಾಸವೂ ಕೂಡ ಸಂಪರ್ಕ ಈ ಒಂದು ಪ್ರಾಂತ್ಯಕ್ಕಿದೆ. ಆದರೆ ಈ ಕಾಲಘಟ್ಟದಲ್ಲಿ ನಾವೆಲ್ಲವನ್ನು ಮರೆತಿದ್ದೇವೆ. ನಮ್ಮ ನೆಲದ ಯಾವ ಒಂದು ಹಿನ್ನೆಲೆಯನ್ನು, ಇತಿಹಾಸವನ್ನು ತಿಳಿದು ನಾವು ಹೆಮ್ಮೆಯಿಂದ ಸಂತೋಷ ಪಡಬೇಕಿತ್ತು, ಆ ಆನಂದವನ್ನು ಪಡ್ತಾ ಇಲ್ಲ. ನಮಗೀಗ ಪಾಂಡವರು ಬಂದಿದ್ದರು, ಇದು ನಮ್ಮ ಈ ಪ್ರಾಂತ್ಯದಲ್ಲಿ ಹಲವರಿಗೆ ತಿಳಿದಿಲ್ಲ. ಯಾಕೆ ನಾವು ಮರೆತಿದ್ದೇವೆ. ನಮ್ಮ ಪ್ರಾಚೀನರ ಇತಿಹಾಸವನ್ನು ತಿಳಿದು ಅದರಲ್ಲಿ ಸಂತೋಷ ಪಡಬೇಕು, ಅದು ನಮ್ಮ ಹೆಮ್ಮೆಯಾಗಿ ಹೇಳಿಕೊಳ್ಳಬೇಕು ಎಂಬ ಯಾವ ಎಚ್ಚರ, ಆತ್ಮಗೌರವ ನಮಗಿಲ್ಲದಿದ್ದಾಗ ಸಹಜವಾಗಿ ಈ ಇತಿಹಾಸಗಳೆಲ್ಲವೂ ಮರೆತು ಹೋಗ್ತದೆ. ಈ ರೀತಿಯಾದಂತಹ ಐತಿಹಾಸಿಕ, ಧಾರ್ಮಿಕ, ಆಧ್ಯಾತ್ಮಿಕವಾದಂತಹ ವಿಶೇಷ ಅನುಗ್ರಹಕ್ಕೆ ಕಾರಣವಾಗುವಂತಹ ಸ್ಥಳ ಅದು ನಮ್ಮ Bhimanakatte. ಹಾಗಾಗಿ ನೀವೇನು ಈ Heggadde ಸ್ಟುಡಿಯೋಸ್ ಮೂಲಕ ಈ ಒಂದು ಕ್ಷೇತ್ರದ ಪರಿಚಯವನ್ನು ನೋಡ್ತಾ ಇದ್ದೀರಿ, ಖಂಡಿತವಾಗಿ ನೀವೆಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ಬನ್ನಿ.
ಯಾರಾದರೂ ತೀರ್ಥಹಳ್ಳಿ ಭಾಗಕ್ಕೆ ಅಥವಾ ಆಗುಂಬೆ ಭಾಗಕ್ಕೆ ಬರ್ತಾ ಇದ್ರೆ ತೀರ್ಥಹಳ್ಳಿಯಿಂದ ಒಂದು ಮೂರ್ನಾಲ್ಕು ಕಿಲೋಮೀಟರ್, ಐದು ಕಿಲೋಮೀಟರ್ ಒಳಗಡೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲೊಕೇಶನ್ ಕೊಟ್ಟಿರ್ತೀನಿ, ಅಡ್ರೆಸ್ಸನ್ನು ಕೊಟ್ಟಿರ್ತೀನಿ.
ಅಷ್ಟು ನಾಲ್ಕು ಐದು ಕಿಲೋಮೀಟರ್ ಆಗುತ್ತೆ ಅಷ್ಟೆ. ಹೌದು
ಒಮ್ಮೆ ಇಲ್ಲಿಗೆ ಬನ್ನಿ, ವಿಸಿಟ್ ಮಾಡಿ, ಈ ಪ್ಲೇಸನ್ನು ನೋಡ್ಕೊಂಡು ಹೋಗಿ. ಬಹುಶಃ ಕರ್ನಾಟಕದಲ್ಲಿ ಇರುವಷ್ಟು ಈ ಥರದ ಭಾಗಗಳು ಅಥವಾ ಪ್ರದೇಶಗಳು ಬೇರೆ ಎಲ್ಲೂ ಕೂಡ ಸಿಗೋಕೆ ಸಾಧ್ಯ ಇಲ್ಲ.
ಹೌದು ಹೌದು
ಅಂತ ಎಲ್ಲ ಪ್ರದೇಶಗಳನ್ನು ನಾವು ಹೆಕ್ಕಿ ತೆಗೆದು ನಿಮ್ಗೆ ತೋರಿಸ್ಬೇಕು ಅಂತ ಅನ್ಕೊಂತೀವಿ.
ಹೌದು
ಬೇರೆ ಯಾವುದೋ ದೇಶಗಳಿಗೆ ಅಥವಾ ಬೇರೆ ಯಾವುದೋ ಮೂಲೆಯಲ್ಲಿರೋದನ್ನು ನಾವು ಹುಡುಕಿ ಅಲ್ಲಿಗೆ ಹೋಗ್ತೀವಿ. ಆದರೆ ನಮ್ಮಲ್ಲಿರುವಂಥ ಅನೇಕ ಪ್ಲೇಸ್ಗಳನ್ನು ನಾವು ನೋಡಿರಲ್ಲ.
ಹೌದು
ಅದು ನಮ್ಮ Heggadde Studio ಮೂಲಕ ನೀವು ನೋಡಲಿ ಅನ್ನುವಂಥ ಮನೋಭಿಲಾಷೆಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಪ್ರಸಾರ ಮಾಡಿದ್ದೀವಿ. ಗುರುಗಳೇ, ತುಂಬ ಖುಷಿ ಆಯಿತು.
ಆಗಲಿ.
ಸೊ ಇಲ್ಲಿಗೆ ಬಂದಾಗ ನಿಮ್ಮವರೆಲ್ಲ ಜೊತೆಗೂಡಿ ಒಂದಿಷ್ಟು ಇನ್ಫಾರ್ಮೇಷನ್ನ ಕೊಟ್ಟರು.
ಹೌದು ಹೌದು ಹೌದು
ಆಮೇಲೆ ನೀವು ಕೂಡ ನಮ್ಮ ವಿಡಿಯೋದಲ್ಲಿ ಮಾತಾಡ್ತೀನಿ ಅಂತ ಹೇಳಿ ಒಂದು ಸಮಯವನ್ನು ಕೊಟ್ಟಿದ್ದೀರಾ, ದೇವರ ದರ್ಶನವನ್ನು ಮಾಡಿಸಿದ್ದೀರಾ.
ಆಯ್ತು ಆಯ್ತು ಆಗಲಿ.
ನಿಮಗೆ Heggadde ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
Thank you,
ಭಾಳ ದೂರದಿಂದ ಇಲ್ಲಿ ಬಂದುಬಿಟ್ಟು ಸಂದರ್ಶನ ಮಾಡಿದ್ದೀರಾ, ನಿಮಗೂ ಕೂಡ ತುಂಬ ಹೃದಯ ಧನ್ಯವಾದಗಳು.
thank you, thank you, thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಇದು Bhimanakatte ಅಂತಾನೆ ಪ್ರಸಿದ್ಧಿಯಾಗಿರುವಂಥದ್ದು. ಇಲ್ಲಿ ಭೀಮೇಶ್ವರ ದೇವರಿದ್ದಾರೆ. ಐದು ಶಿವನ ದೇವಾಲಯಗಳು ಇಲ್ಲಿ ಸುತ್ತಮುತ್ತ ಇದೆ. ಭೀಮನ ಗದೆ ಇರುವಂಥ ಪ್ಲೇಸನ್ನು ತೋರಿಸಿದ್ದೀನಿ. ಕೃಷ್ಣ ಕೈ ಊರಿ ನೀರನ್ನ ಹರಿಬಿಟ್ಟಿರುವಂತಹ ಒಂದು ಸ್ಥಳದಲ್ಲೇ ನಿಂತುಕೊಂಡು ನಾನು ಇವತ್ತು ಇಲ್ಲಿ ಮಾತಾಡ್ತಾ ಇದ್ದೀನಿ. ನಿಮಗೆ ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರೆ ಬಹಳ ಈಸಿ ಇದೆ. ತೀರ್ಥಹಳ್ಳಿಯಿಂದ ಒಂದು ಐದು ಕಿಲೋಮೀಟರ್ ಒಳಗಡೆ ಬಂದರೆ ರೋಡ್ ಕೂಡ ತುಂಬ ಚೆನ್ನಾಗಿದೆ, ಕಾರ್ ಕೂಡ ಬರುತ್ತೆ. ಒಮ್ಮೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tuned Heggadde studio.